ನಾನೊಬ್ಬ ಸುಳ್ಯದ ದೈವ ನರ್ತಕನಾಗಿ ವೃತ್ತಿ ಜೀವನವನ್ನು ನಡೆಸ್ತಿದ್ದೇನೆ ಆದರೆ ಇವತ್ತು ಒಂದು ಈ ರೀತಿಯ ಒಂದು ಸಭೆಯನ್ನು ಯಾಕೆ ಬೇಕಾಗಿ ಕೇಳ್ತಾ ಇದ್ದೀನಿ ಅಂತ ಹೇಳಿದರೆ ಪೂರ್ವ ಸಂಪ್ರದಾಯದ ಹಿರಿಯವರು ದೈವದವರ ಜಾತ್ರೆ ಚಾಖೆಯಲ್ಲಿ ಸೇವೆಯನ್ನು ನಾನು ಸುಳ್ಯದಲ್ಲಿ ಆಗಿರ್ಬೋದು ಅಥವಾ ಕೊಡಗಿನಲ್ಲಿ ನಾನು ದೈವದ ಸೇವೆಯನ್ನು ಆ ಚಾಕ್ರಿಯನ್ನು ಮಾಡ್ತಾ ಬರ್ತೇನೆ ಪೂರ್ವ ಕಳೆದ ಒಂದು ತುಮ ಒಂದು ತಿಂಗಳ ಹಿಂದೆ ಒಂದು ಮಡಿಕೇರಿಯಲ್ಲಿ ಸ್ವಾಮಿ ಪುರ್ಗಜ್ಜ ದೈವದ ಒಂದು ನರ್ತನ ಸೇವೆ ಆದಂತ ಒಂದು ಜಾಗದಲ್ಲಿ ಪೂರ್ವ ಸಂಪ್ರದಾಯದ ಕಟ್ಟುಕಟ್ಟಲೆ ಏನಿದೆ ಇದನ್ನು ನಾನು ಆ ಒಂದು ದೈವ ನಡೆಯುವಂಥ ಸ್ಥಳದಲ್ಲಿ ನಾನು ಮಾಡಿ ಆ ಪೂರ್ವ ಸಂಪ್ರದಾಯದ ಏನುಂಟೋ ಅದನ್ನು ನಾನು ಕಟ್ಟುಕಟ್ಟೆಯ ಪ್ರಕಾರ ನಾನು ಮಾಡಿಕೊಂಡು ಬಂದಿದ್ದೇನೆ ಆದರೆ ಅವತ್ತು ಅಲ್ಲಿ ಒಂದು ವಿಚಾರ ಏನಿದೆ ಅಂತ ಹೇಳಿದರೆ ಒಂದು ದೈವ ಆ ದಿವಸನನ್ನು ಮಾಡಿದಂಥ ಒಂದು ಕ್ರಮದಲ್ಲಿ ಕಟ್ಟುಕಟ್ಟಲೆಯ ಕ್ರಮದಲ್ಲಿ ಏನಾಗಿದೆ ಅಂತ ಹೇಳಿದರೆ ಮಕ್ ಸ್ವಾಮಿ ಪರ್ಗೇಶ್ ಜೊತೆ ನರ್ತನ ಸಹ ಮಾಡುವಾಗ ಸಣ್ಣ ಹೆಣ್ಣು ಮಕ್ಕಳು ಅಜ್ಜನ ಜೊತೆಯಲ್ಲಿ ಕುಡಿದಂಥ ವಿಚಾರವಾಗಿ ಅದು ತುಳುನಾಡಿನ ತುಳುವರಾಗಿ ತುಳುವರಿಗೆ ಆಗಿರ್ಬೋದು ಅಥವಾ ದೈವಭಕ್ತರಿಗೆ ಹಾಗೆ ಸಮಾಜದ ಸಮುದಾಯದವರಿಗೂ ಜೊತೆಗೆ ದೈವ ನರ್ತಕರಿಗೂ ಕೂಡ ನಾವೊಂದು ಆ ಒಂದು ಕ್ರಮ ಮಾಡಿದ್ದು ತುಂಬ ಅವರಿಗೆ ನೋವನ್ನು ಉಂಟು ಮಾಡಿದೆ ಅದರಿಂದಾಗಿ ದೈವಭಕ್ತರು ದೈವನರ್ಧಕರು ಹಾಗೆ ಎಲ್ಲ ಸಮುದಾಯದ ಸಮುದಾಯದವರು ಕೂಡ ನನಗೆ ತುಂಬ ಒಂದು ನೀವು ಮಾಡಿದ್ದು ಸರಿಯಲ್ಲ ಅದು ತಪ್ಪು ಅಂತ ಹೇಳುವಂಥದಕ್ಕೆ ತುಂಬ ನನಗೆ ಒತ್ತಡವನ್ನು ಮಾಡಿದ ಕಾರಣ ನಾನು ಕೂಡ ಅದರ ಬಗ್ಗೆ ಒಂದು ಅದರಿಂದಾಗಿ ನನಗೆ ತುಂಬ ಒಂದು ಮನಸ್ಸಿಗೆ ನನಗೂ ಕೊಡುವಂತೂ ಬೇಜಾರಾಗಿದೆ ಯಾಕೆಂದರೆ ಏನಿದೆ ನಾನು ಇಲ್ಲಿವರೆಗೆ ಈ ಈ ದೈವದ ಒಂದು ಚಾಕರಿಯನ್ನು ನಾನು ಮಾಡಿಕೊಂಡು ಬರುವಾಗ ಅಲ್ಲಿ ಯಾವುದೇ ರೀತಿಯ ಒಂದು ಕಪ್ಪು ಚುಕ್ಕಂತ ಹೇಳುವಂಥದ್ದು ಇಲ್ಲಿಯವರೆಗೆ ಬರಲಿಲ್ಲ ಆದರೆ ಆ ಒಂದು ವರ್ಗಜ್ಜನ ಒಂದು ನಂತರ ಸಹಾಯ ಮಾಡುವಾಗ ಈ ಮಕ್ಕಳು ಹೆಣ್ಣು ಮಕ್ಕಳು ಬರುವಂಥ ಕುಣಿತ ಬರುವಂಥದ್ದನ್ನು ಅಲ್ಲಿರುವಂಥ ಒಂದು ಮಧ್ಯಸ್ಥರಾಗಿರ್ಬೋದು ಅಥವಾ ಅಲ್ಲಿ ದೈವ ಕೋಲ ಯಾರು ಕೂಡ ಅದರ ಬಗ್ಗೆ ಒಂದು ಇದು ಮಾಡಬಾರ್ದು ಅಥವಾ ಮಕ್ಕಳು ಮಕ್ಕಳಿಗೆ ಕೂಡ ಕುಣಿವಾತು ತರುವಂಥ ವಿಚಾರ ಯಾರೂ ಅದನ್ನು ಮಾಡಿ ಮಾಡಲಿಲ್ಲ ಇವತ್ತು ಅದು ನಾನು ಮಾಡಿದ ಕಾರಣ ಆ ಒಂದು ಏನು ಉಂಟು ಆ ಒಂದು ನತನ ಶಾಲೆಯಲ್ಲಿ ನಾನು ತಪ್ಪೇನು ಮಾಡಿದ್ದಾನ ಅದು ಇವತ್ತು ಎಲ್ಲ ದೈವಭಕ್ತರಿಗೆ ಎಲ್ಲ ಸಮುದಾಯದವರಿಗೂ ಕೂಡ ಹಾಗೆ ದೈವ ಕೂಡ ತುಳುವರಿಗೂ ಕೂಡ ಎಲ್ಲರಿಗೂ ಅದು ಒಂಥರ ಮನಸ್ಸಿಗೆ ನಾನು ದೈವಕ್ಕೆ ಅವಮಾನ ಮಾಡಿದಂಥ ರೀತಿಯಲ್ಲಿ ಕಾಣ್ದು ಆಗಿರುವಾಗ ದಯವಿಟ್ಟು ಎಲ್ಲರೊಟ್ಟಿಗೆ ನಾನು ವಿನಂತಿ ಮಾಡಿಕೊಡೋದು ಏನೊಂದು ಹೇಳಿದರೆ ಆ ಒಂದು ಸಣ್ಣ ತಪ್ಪು ಯಾಕಂತೇಳಿದ್ರೆ ನಾನು ಆ ಕಟ್ಟುಗಟ್ಟಲೆ ಮಾಡಿದರೂ ಕೂಡ ಆ ಒಬ್ಬೊಬ್ಬರನ್ನು ನಾನು ಕುಳಿಸಿದ್ದು ಅದು ನನ್ನ ನನಗೂ ಕೂಡ ತಪ್ಪು ಅಂತ ಹೇಳುವಂಥದ್ದು ನನಗೆ ಆದ ಕಾರಣ ನಾನು ಇವತ್ತು ಈ ಮಾಧ್ಯಮದ ಮುಖೇನ ಎಲ್ಲರಿಗೂ ಕೂಡ ನಾನು ವಿನಂತಿ ಮಾಡಿಕೊಡೋದು ಏನು ಅಂತ ಹೇಳಿದರೆ ಒಂದು ತಪ್ಪು ಏನಿದೆಯಾ ಆ ನಾನು ತಪ್ಪು ಮಾಡಿದ್ದಕ್ಕೆ ತುಳುನಾಡಿನ ತುಳುವರಾಗಿರ್ಬೋದು ದೈವಭಕ್ತರಾಗಿರ್ಬೋದು ಹಾಗೆ ಎಲ್ಲ ಸಮುದಾಯದವರ ಜೊತೆಗೂ ಜೊತೆಗೆ ದೈವನಾಥಕರಲ್ಲಿಯೂ ನಾನು ಕ್ಷಮೆಯನ್ನು ಕೇಳ್ತೇನೆ ಅಂತೇಳಿ ಎಲ್ಲರಲ್ಲಿ ಕ್ಷಮೆ ಕೇಳ್ತೇನೆ